EVM ನಲ್ಲಿ ಏನೂ ದೋಷ ಇಲ್ದಿದ್ರೆ ನಮಗೆ ಹೆಚ್ಚಿನ ಸೀಟ್ ಸಿಗಲಿದೆ, dk shivakumar ಹೇಳಿಕೆ. ಹೌದು, ಲೋಕಸಭಾ ಚುನಾವಣಾ ಫಲಿತಾಂಶಕ್ಕೆ ಇನ್ನೇನು ವಾರ ಬಾಕಿ ಇದೆ ಮತ್ತು ಇದೇ ಮೊದಲ ಬಾರಿಗೆ evm ಬಗ್ಗೆ ಉಪಮುಖ್ಯಮಂತ್ರಿ dk shivakumar ಅವರು ಹೇಳಿಕೆಯನ್ನ ನೀಡಿದ್ದಾರೆ. EVM ನಲ್ಲಿ ಏನೂ ಲೋಪದೋಷ ಇಲ್ದಿದ್ರೆ ನಮ್ಮ ಸಾಧನೆ ಉತ್ತಮವಿರುವಂತಹ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಎನ್ಡಿಎ ಮೈತ್ರಿಕೂಟ ಕರ್ನಾಟಕ, ಅದರಲ್ಲೂ ಕೂಡ ಬೆಂಗಳೂರಿನಿಂದಲೇ ಅಸ್ತಿತ್ವಕ್ಕೆ ಬಂದಿರುವುದು. ನಮ್ಮ ರಾಷ್ಟ್ರಮಟ್ಟದ ನಾಯಕರು ಬೆಂಗಳೂರಿಗೆ ಬಂದು ಮೈತ್ರಿಕೂಟಕ್ಕೆ ತಳಪಾಯವನ್ನ ಹಾಕಿ ಹೋಗಿದ್ದಾರೆ, ಅದನ್ನ ಉಳಿಸಿಕೊಳ್ಳಬೇಕು ಅಂತ ಹೇಳಿ dk shivakumar ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ದೇಶದೆಲ್ಲೆಡೆ ನಮಗೆ ಚುನಾವಣಾ ಫಲಿತಾಂಶದ ಬಗ್ಗೆ ಶುಭ ಸೂಚನೆ ಸಿಕ್ಕಿದೆ. EVM ನ ಬಗ್ಗೆ ಅಲ್ಲಲ್ಲಿ ಅಪಸ್ವರಗಳು ಕೂಡ ಕೇಳ್ಬರ್ತಾ ಇದೆ. EVM ನಲ್ಲಿ ಏನು ಹೆಚ್ಚು ಕಮ್ಮಿ ಆಗದಿದ್ರೆ ಜನ ಸಂಪೂರ್ಣವಾಗಿ ನಮಗೆ ಆಶೀರ್ವಾದವನ್ನ ಮಾಡಿರುತ್ತಾರೆ, ಮಾಡ್ತಾರೆ ಅಂತ ನಂಬಿಕೆ ನನಗೆ ಇದೆ ಅಂತ ಹೇಳಿ dk shivakumar ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇದೇ ಮೊದಲ ಬಾರಿಗೆ evm ಬಗ್ಗೆ ಅಪಸ್ವರದ ಬಗ್ಗೆ ಮಾತನಾಡ್ತಾ ಇದ್ದಾರೆ dk shivakumar ಅವರು.